ಈ ಮಧ್ಯದಲ್ಲಿ ಈ ಪ್ರಗತಿಪರರು ಅನ್ನಿಸಿಕೊಂಡಂಥವರು ಒಂದು ಸಭೆ ಮಾಡಿ ಒಂದು ಆಗ್ರಹ ಮಾಡಿದಾರಂತೆ. ಏನು? ಧರ್ಮಸ್ಥಳದಲ್ಲಿ ಹುಂಡಿಗೆ ಬರೋ ದುಡ್ಡನ್ನು ಎಣಿಸ್ಬೇಕು, ಪಬ್ಲಿಕ್ಕಾಗಿ ಹೇಳ್ಬೇಕಂತ ಎಷ್ಟು ದುಡ್ಡು ಬಂದಿದೆ ಅಂತ, ಹುಂಡಿಗೆ ಬೀಳುವ ದುಡ್ಡನ್ನು ಎಣಿಸ್ಬೇಕು ಅಂತ. ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ಯಾವುದನ್ನು ಪಾಲನೆ ಮಾಡಲಾಗುತ್ತೋ ಅದನ್ನು ಧರ್ಮಸ್ಥಳದಲ್ಲೂ ಪಾಲನೆ ಮಾಡಿ ಅಂತ. ಅದಕ್ಕೆ ಮುಜರಾಯಿ ಸಚಿವರು ಏನಂದರು, ಕಾಂಗ್ರೆಸ್ಸಿನ ಶಾಸಕರೇ ಬೇಳೂರು ಗೋಪಾಲಕೃಷ್ಣ ಅವರು ಏನಂದರು, ಅದನ್ನು ಫಸ್ಟ್ ಕೇಳಿಸ್ಕೊಳ್ಳಿ. ಈ ಹುಂಡಿ ದುಡ್ಡು ಎಣಸೋದ್ರ ಬಗ್ಗೆ ಮಾತಾಡ್ತೀನಿ ಆಮೇಲೆ, ಕೇಳಿಸ್ಕೊಳ್ಳಿ ಒಮ್ಮೆ.
35,565 ದೇವಸ್ಥಾನಗಳು ಮುಜರಾಯಿ ವ್ಯಾಪ್ತಿಗೆ ಬರುತ್ತೆ. ಇನ್ನು ನಮ್ಮ ರಾಜ್ಯದಲ್ಲಿ 1,50,000 ದೇವಸ್ಥಾನಗಳಿದೆ. ಆ 1,50,000 ಖಾಸಗಿ ದೇವಸ್ಥಾನಗಳಲ್ಲಿ ಧರ್ಮಸ್ಥಳ ದೇವಸ್ಥಾನ ಕೂಡ ಒಂದು. ಅದರಿಂದ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಆದ್ದರಿಂದ ನಾವು ಅದರ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇಲ್ಲ. 35,000 ದೇವಸ್ಥಾನ ಇದೆ. ಆ ದೇವಸ್ಥಾನಗಳನ್ನು ನೋಡ್ಕೊಳ್ಳೋಕ್ಕೆ ನಮ್ಗೆ ಕಷ್ಟ ಆಗ್ತಾಯಿದೆ. ಆದ್ದರಿಂದ ಯಾವ ದೇವಸ್ಥಾನಗಳನ್ನು ಕೂಡ ನಾವು ಮುಜರಾಯಿ ವ್ಯಾಪ್ತಿಗೆ ಸೇರಿಸ್ಕೊಳ್ಳೋ ಪ್ರಸ್ತಾವನೆ ನಮ್ಮ ಮುಂದೆ ಇಲ್ಲ ಈಗ.
ಧರ್ಮಸ್ಥಳ ಕ್ಷೇತ್ರ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿರುವ, ಅವರ ಕುಟುಂಬ ಸ್ಥಾಪನೆ ಮಾಡಿರುವಂಥ ಇವತ್ತು ಆ ಕ್ಷೇತ್ರ. ಹಾಗಾಗಿ ಇಲ್ಲಿ ಸುಮ್ಮನೆ ಈ ಬೇರೆ ಬೇರೆ ಇದರವರು ಬಂದು ತಮ್ಮ ಮಾತಿನ ಮೂಲಕ ಧರ್ಮಸ್ಥಳಕ್ಕೆ ಹಾನಿ ಮಾಡುವಂಥದ್ದನ್ನ ನಾನಂತೂ ಸಹಿಸೋಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಇದು ಆಗೋದಿಲ್ಲ ಯಾವ ಕಾರಣಕ್ಕೂ. ಅವರ ಹುಂಡಿಗೆ ಬಂದಿರುವ ಹಣವನ್ನು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಸಂಸ್ಥೆಗೆ, ಅವರ ಏನು ಅವರ ದೇವಸ್ಥಾನ ಕಮಿಟಿ ಇದೆ ಅದಕ್ಕೆ ಹೋಗಿರುತ್ತೆ. ಹಾಗಾದರೆ ಈ ನಾಡಿನಲ್ಲಿರುವಂಥ ಭಾಳಷ್ಟು ದೇವಸ್ಥಾನಗಳಿದಾವೆ, ಹುಂಡಿ ಹಣವನ್ನು ಇವ್ರು ಯಾರು ಕೇಳಿದಾರಾ? ಅವೆಲ್ಲ ಸುಮ್ಮ ಡ್ರಾಮಾ, ಅವೆಲ್ಲ ಸುಮ್ಮನೆ ರಾಜಕೀಯವಾಗಿ ರಾಜಕೀಯ ಬಿಂಬಿಸೋಕ್ಕೋಸ್ಕರ, ತಮ್ಮ ಒಂದು ರಾಜಕೀಯ ಚಟುವಟಿಕೆಗೋಸ್ಕರ ಇವೆಲ್ಲವನ್ನು ಮಾಡುವಂಥ ಕೆಲಸ BJPಯವ್ರು ಮಾಡ್ತಾರೆ. ಈ ಯಡಿಯೂರಪ್ಪ ಮಕ್ಕಳು ಮಾತ್ರ ಸಿಗಂದೂರು ದೇವಸ್ಥಾನ ಹುಂಡಿನ ಸರ್ಕಾರಕ್ಕೆ ಬರೆದ್ರು ಪಾಪಿಗಳು.
ಎರಡೇ ಎರಡು ನಿಮಿಷದಲ್ಲಿ ಒಂದು ತುಂಬ ಇಂಟ್ರೆಸ್ಟಿಂಗ್ ಸುದ್ದಿ ಒಂದು ಬ್ರೇಕ್ ಆಗುತ್ತೆ. 2 ನಿಮಿಷ ಟೈಮ್ ಕೊಡಿ, ರೆಡಿ ಆಗ್ತಿದೆ ಸುದ್ದಿ. ಅದು ವೆರಿ ಇಂಟ್ರೆಸ್ಟಿಂಗ್ ಅಂದರೆ ವೆರಿ ಇಂಟ್ರೆಸ್ಟಿಂಗ್. ಈ ಹುಂಡಿ ಎಣಿಸಿ ಧರ್ಮಸ್ಥಳದ್ದು ಅನ್ನೋದಿದೆಯಲ್ಲ, ಮುಜರಾಯಿ ಇಲಾಖೆ ದೇವಸ್ಥಾನದಲ್ಲಿ ನಡೆದುಕೊಂಡಂತೆ ಧರ್ಮಸ್ಥಳದ ವಿಷಯದಲ್ಲೂ ನಡ್ಕೊಳ್ಳಿ. ತುಂಬ ಜನರಿಗೆ ಅದೇ ಇರೋದು, ಧರ್ಮಸ್ಥಳ ಮುಜರಾಯಿಗೆ ಬರ್ತಿಲ್ಲ, ಮುಜರಾಯಿಗೆ ಬರ್ತಿಲ್ಲ. ಮುಜರಾಯಿಗೆ ಬಂದರೆ ಅದರ ಹುಂಡಿ ದುಡ್ಡು ಸರ್ಕಾರಕ್ಕೆ ಹೋಗುತ್ತೆ, ಸರ್ಕಾರ ಡಿಸೈಡ್ ಮಾಡುತ್ತೆ ಅದನ್ನು ಹೆಂಗೆ ಖರ್ಚು ಮಾಡಬೇಕು, ಎಲ್ಲಿ ಖರ್ಚು ಮಾಡಬೇಕು ಅಂತ. ಇದು ಒಂದು ಆಗ್ತಿಲ್ವಲ್ಲ. ಧರ್ಮಸ್ಥಳದ ಹುಂಡಿಗೆ ಬಿದ್ದ ದುಡ್ಡಿನ ಲೆಕ್ಕ ಕೇಳೋ ಅಧಿಕಾರ ಇರೋದು ಮಂಜುನಾಥನ ಭಕ್ತರಿಗೆ. ಆ ಹುಂಡಿಗೆ ಯಾರು ದುಡ್ಡು ಹಾಕಿದಾರೋ ಅವ್ರು ಕೇಳ್ತಾರೆ ಲೆಕ್ಕನ. ಅದು ದಾನ, ದಾನ ಅದು. ನಾವು ಹಾಕಿರುವ ಪ್ರತಿ ರೂಪಾಯಿ ಸರಿಯಾದ ರೀತಿಯಲ್ಲಿ ಖರ್ಚಾಗ್ತಾ ಇದೆ ಅನ್ನುವ ನಂಬಿಕೆ ಇದ್ದವನು ಅಲ್ಲಿ ದುಡ್ಡು ಹಾಕ್ತಾನ್ರಿ. ಆ ನಂಬಿಕೆ ಇದ್ದವನು ಹಾಕ್ತಾನಲ್ಲಿ ದುಡ್ಡು. ನಮ್ಮ ಹಣ ದುರ್ಬಳಕೆ ಆಗ್ತಾ ಇದೆ ಅನ್ನೋದವನು ಹಾಕೋದಿಲ್ಲ. As simple as that. ನಮ್ಮಗಳ ಎದೆ ಮೇಲೆ ನಿಂತು ವಸೂಲಿ ಮಾಡ್ತಾರಲ್ಲ ಟ್ಯಾಕ್ಸ್ ಗೌರ್ಮೆಂಟ್ನವರು, ಆ ಟ್ಯಾಕ್ಸಿಗೆ ಲೆಕ್ಕ ಕೇಳಿ ಫಸ್ಟು.
ಕೊಡೋ ಮನಸ್ಸಿದೆಯೋ ಮನಸ್ಸಿಲ್ವೋ, ಎಷ್ಟು ಕೊಡಬೇಕು ಅಂತಿದೆಯೋ ಕೊಡಬಾರ್ದು ಅಂತಿದೆಯೋ, ಆದರೂ ಎದೆ ಮೇಲೆ ನಿಂತು ವಸೂಲು ಮಾಡ್ತಾರಲ್ಲ ಟ್ಯಾಕ್ಸು, ಅದ್ರ ಲೆಕ್ಕ ಕೇಳಿ. ಹೆಂಗ್ರಯ್ಯ ಖರ್ಚು ಮಾಡ್ತಾ ಇದ್ದೀರಿ, ನಮ್ಮ ಒಪ್ಪಿಗೆ ಇಲ್ಲದೆ ಅದನ್ನು ಖರ್ಚು ಮಾಡೋದಕ್ಕೆ ಇದನ್ನು ಖರ್ಚು ಮಾಡೋದಕ್ಕೆ ನಿಮ್ಗೆ ಯಾವನ ಅಧಿಕಾರ ಕೊಟ್ಟ ಅಂತ ಮಾತಾಡಿ ಒಂದ್ಸಲ ನೋಡೋಣ. ವಸೂಲು ಮಾಡಲಾದ ಟ್ಯಾಕ್ಸಿಗೆ ಲೆಕ್ಕ ಕೇಳೋದಿಲ್ಲ ಇವರು, ವಸೂಲು ಮಾಡಲಾದ ತೆರಿಗೆಗೆ ಲೆಕ್ಕ ಕೇಳೋದಿಲ್ಲ. ಭಕ್ತರು ದೇವಸ್ಥಾನದ ಹುಂಡಿಗೆ ಭಕ್ತಿ ಭಾವದಿಂದ ಹಾಕಿರುವ ಕಾಣಿಕೆಗೆ ಲೆಕ್ಕ ಕೇಳೋದಕ್ಕೆ ಬಂದಿದ್ದಾರೆ. ಅದಕ್ಕೆ ಲೆಕ್ಕ ಬೇಕಾಗಿದೆ ಇವರಿಗೆ. ಯಾರು ಧರ್ಮಸ್ಥಳದ ಭಕ್ತರಿದ್ದಾರೋ, ಯಾರಿಗೆ ಈ ದೇವಸ್ಥಾನದ ಹುಂಡಿಗೆ ಹಾಕಿರುವ ದುಡ್ಡು ಸದ್ವಿನಿಯೋಗ ಆಗತ್ತೆ ಅನ್ನೋ ನಂಬಿಕೆ ಇದೆಯೋ ಅವ್ರು ಹಾಕ್ತಾರಲ್ಲಿ ಹುಂಡಿಗೆ. ಲೆಕ್ಕ ಅವ್ರು ಕೇಳ್ತಾರೆ. ಈ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದ್ದಾಗಲೂ ಈ ಮಾತು ಬರ್ತಿತ್ತು, ಎಷ್ಟು ದುಡ್ಡು ಕಲೆಕ್ಟ್ ಆಗಿದೆ ಲೆಕ್ಕ ಕೇಳಿ, ಲೆಕ್ಕ ಕೊಡಿ, ಲೆಕ್ಕ ಕೊಡಿ ಅಂತ ಕೇಳ್ತಾ ಇದ್ದವ್ರು ಯಾರು ಲೆಕ್ಕ? ಇದೇ ಪ್ರಗತಿಪರರ ತಂಡ. ಇವರು 1 ರೂಪಾಯಿನೂ ಕೊಟ್ಟಿಲ್ಲ ರಾಮ ಮಂದಿರಕ್ಕೆ, ಕೊಟ್ಟಿರೋದಕ್ಕೆ ಸಾಧ್ಯನೂ ಇಲ್ಲ. ಅದು ದೇಶದಾದ್ಯಂತ ಅಥವಾ ಪ್ರಪಂಚದಾದ್ಯಂತ ಇದ್ದಂಥ ರಾಮಭಕ್ತರು ಕೊಟ್ಟಿದ್ದ ದಾನ ರೀ. ಅದರ ಲೆಕ್ಕ ಇವ್ರು ಕೂತ್ಕೊಂಡು ಕೇಳ್ತಾರೆ, ಎಲ್ಲಿ ಏನು ಖರ್ಚು ಮಾಡಿದ್ರಿ ಹೇಳಿ, ಎಲ್ಲಿ ಏನು ಖರ್ಚು. ಈಗ ಧರ್ಮಸ್ಥಳದ ವಿಷಯದಲ್ಲಿ ಇವರಿಗೆ ಶತಾಯಗತಾಯ ಈ ದೇವಸ್ಥಾನ ಮುಜರಾಯಿಗೆ ಹೋಗಬೇಕಾಗಿದೆ ಅಷ್ಟೇ. ಮುಜರಾಯಿಗೆ ಹೋಗಬೇಕು, ಸರ್ಕಾರದ ಆಡಳಿತಕ್ಕೆ ಬರಬೇಕು. ಆ ದೇವಸ್ಥಾನದಲ್ಲಿ ಸರ್ಕಾರದ ಅಧಿಕಾರಿ irrespective of his religious belief ಕೂತ್ಕೊಂಡು ಆಡಳಿತ ನಡೆಸಬೇಕು. ಅಲ್ಲಿ ಬಂದಿರುವ ಹುಂಡಿ ದುಡ್ಡು ಖಜಾನೆಗೆ ಬರಬೇಕು, ಆ ಖಜಾನೆಯಲ್ಲಿ ಊರುದ್ಧಾರ ಮಾಡುವ ಎಲ್ಲ ಕೆಲಸಗಳಾಗಬೇಕು. ಹಂಗಿರುವಾಗ ನೀವು ಧರ್ಮಸ್ಥಳದವರು ಗ್ರಾಮಾಭಿವೃದ್ಧಿ ಯೋಜನೆ ಯಾಕೆ ಮಾಡ್ತೀರಿ, ಆ ಭಾಗದ ಜನರಿಗೆ ಉದ್ಯೋಗ ಕೊಡೋದಕ್ಕೆ ಯಾಕೆ ಯೋಜನೆ ಮಾಡ್ತೀರಿ? ಈ ರೀತಿಯಾದಂಥ ಪ್ರಶ್ನೆಗಳಿವು. ಇಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಮುಜರಾಯಿ ಸಚಿವರು ಹೇಳ್ತಾರೆ, ಇಲ್ಲಪ್ಪ ಅದನ್ನು ಕೇಳೋ ಅಧಿಕಾರ ನಮಗಿಲ್ಲ ಅಂತ. ಕೇಳೋ ಅಧಿಕಾರ ನಮಗಿಲ್ಲ ಅಂತ ಮುಜರಾಯಿ ಸಚಿವರು ಹೇಳ್ತಾರೆ. ಯಾಕಂದರೆ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಇಲ್ಲ ಅದು. ಹಿಂಗಿದೆ ಕಥೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.